Hi friends, welcome back to my channel. ನಾವಿವತ್ತು ಗೂಳೂರಿನ ಮಹಾಗಣಪತಿಯ ದರ್ಶನಕ್ಕೆ ಬಂದಿದ್ದೀವಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಇವತ್ತು ಮತ್ತು ನಾಳೆ ಗೂಳೂರು ಗಣಪತಿಯ ವಿಸರ್ಜನೆಯ ಅಂಗವಾಗಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ನೀವೆಲ್ಲ ನೋಡ್ತಾ ಇದ್ದೀರಾ, ಈಗ ಅಂಗಡಿಗಳಂತೂ ಸುತ್ತ ಅಂದರೆ ರಸ್ತೆಯ ಎರಡೂ ಬದಿಗಳಲ್ಲಿ ಎಲ್ಲ ಕಡೆ ಹಾಕ್ಕೊಂಡಿದ್ದಾರೆ. ಮಕ್ಕಳಿಗೆ ಬೇಕಾದಂಥ ಆಟ ಸಾಮಾನುಗಳಾಗಿರ್ಬೋದು, ಹಾಗೆ ಚಿಕ್ಕ ಮಕ್ಕಳಿಗೆ, ಮಹಿಳೆಯರಿಗೆ ಬೇಕಾದಂತಹ ವಸ್ತ್ರಾಲಂಕಾರಗಳು, ಹಾಗೆ ಗೃಹೋಪಯೋಗಿ ಸಾಮಾನುಗಳಾಗಿರ್ಬಹುದು, ಅಡುಗೆ ಮನೆಗೆ ಬೇಕಾದಂತಹ ಯಾವುದಾದ್ರೂ ಅಂದರೆ ಕಿಚನ್ ಐಟಮ್ಸ್ ಆಗಿರಬಹುದು, ಈ ಎಲ್ಲ ಥರ ವಸ್ತುಗಳನ್ನು ನೀವಿಲ್ಲಿ ಕಾಣಬಹುದು. ನೋಡ್ತಾ ಇದ್ದೀರಾ, ಈಗ ಅಡುಗೆ ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನ ಇಳಿಗೆ ಮಣಿ, ಆಮೇಲೆ ಕುಟ್ನಿ, ಹಂಚುಗಳು, ಮಚ್ಚು ಇದೆಲ್ಲ ಇದೆ. ಹಾಗೆ ಮಕ್ಕಳಿಗೆ ಬೇಕಾದ ಹಾಗೆ ಬಗೆ ಬಗೆಯ ಆಟ ಸಾಮಾನುಗಳು ಕೂಡ ಇದ್ದಾವೆ. ಇಲ್ಲಿ ಪುಟಾಣಿಗಳು ನೋಡಿ ಎಲ್ಲ ಆಟ ಸಾಮಾನುಗಳನ್ನು ತಗೊಳ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಇವತ್ತು ಸಂಜೆ ಉತ್ಸವಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಉತ್ಸವದ ವಾಹನವನ್ನು ರೆಡಿ ಮಾಡ್ಕೊಂಡಿರ್ತಾರೆ. ನಂತರ ಮಧ್ಯರಾತ್ರಿ ಗೂಳೂರು ಗಣೇಶನನ್ನು ಹೊರಗಡೆ ತಗೊಂಡು ಬರ್ತಾರೆ. ತಗೊಂಡು ಬಂದು ಮತ್ತೊಂದು ಕಡೆ ಮಂಟಪದಲ್ಲಿ ಅದನ್ನು ಪ್ರತಿಷ್ಠಾಪಿಸ್ತಾರೆ. ಹಾಗೆ ನಾಳೆ ಅದರ ವಿಸರ್ಜನಾ ಕಾರ್ಯಕ್ರಮ. ಸೊ ಈ ಎಲ್ಲದರ ಡೀಟೇಲ್ಸ್ ನಾನು ಈ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಜಾತ್ರೆ ಅಂದಮೇಲೆ ಪುರಿ, ಬೆಂಡು, ಬೆತ್ತಾಸು ಇಲ್ದೇ ಜಾತ್ರೆ ಅನಿಸೋದಿಲ್ಲ ಅಲ್ವಾ? ಸೊ ಎಷ್ಟೊಂದು ಪುರಿ, ಬೆಂಡು, ಬೆತ್ತಾಸು ಐಟಮ್ಸ್ಗಳು ಮಾರುವಂತಹ ಅಂಗಡಿಗಳನ್ನು ನೀವಿಲ್ಲಿ ಕಾಣಬಹುದು. ಹಾಗೆಯೇ ದೇವರ ಪೂಜೆಗೆ ಬೇಕಾಗಿರುವಂತಹ ಸಾಮಾನುಗಳು, ಮಂಗಳಾರತಿಗೆ ಬೇಕಾದಂತಹ ಸಾಮಾನುಗಳು ದೇವಸ್ಥಾನದ ಬಾಗಿಲಿನ ಎದುರುಗಡೆನೆ ಮಾರ್ತಾ ಇರ್ತಾರೆ. ಸೊ ನೀವು ಅಲ್ಲಿ ಹೂವು, ಹಣ್ಣು, ಕಾಯಿ, ಹಾಗೆ ಊದ್ಬತ್ತಿ, ಕರ್ಪೂರ ಇದನ್ನೆಲ್ಲ ತಗೊಂಡು ದೇವರ ದರ್ಶನಕ್ಕೆ ಹೋಗಬಹುದು. ಸೊ ಇದು ದೇವಸ್ಥಾನದ ಎದುರುಗಡೆ ಇರುವಂತಹ ಅಂಗಡಿಗಳು. ಈಗ ನೀವು ನೋಡ್ತಾ ಇರೋದು ನಮ್ಮ ಮುಖ್ಯ ದೇವಸ್ಥಾನ. ಸೊ ದೇವಸ್ಥಾನದ ಹೊರಗಡೆ ನಿಂತ್ಕೊಂಡ್ರೇ ನಮಗೆ ಗಣಪತಿಯ ದರ್ಶನ ಆಗತ್ತೆ. ಯಾಕಂದರೆ ಗಣಪತಿ ಅಷ್ಟು ದೊಡ್ಡದಾಗಿದೆ. ಆ್ಯಂಡ್ ಇವತ್ತು ಅದರ ವಿಸರ್ಜನೆ ಇರೋದ್ರಿಂದ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಸೊ ಇವತ್ತು ನಾವು ದರ್ಶನ ಪಡೆದಿದ್ದು ನಮ್ಮ ಒಂದು ಪುಣ್ಯನೇ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಅಂದರೆ ಸಂಜೆ ಮೇಲೆ ತುಂಬ ರಶ್ ಆಗತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಹೊರಗಡೆಯಿಂದನೇ ಇದು ವಿಡಿಯೋ ಮಾಡಿರೋದು. ತುಂಬ ಮುದ್ದಾಗಿ ಕಾಣ್ತಾ ಇತ್ತು ಗಣಪತಿ ಅಂತೂ. ಒಳಗಡೆ ಅಲ್ಲಿ ಎಲ್ಲ ಹೂವಿನ ಅಲಂಕಾರಗಳನ್ನು ಮಾಡಿದರು. ದೇವಸ್ಥಾನದ ಹೊರಗಡೆಯಿಂದನೇ ನಮ್ಮ ನಮಸ್ಕಾರವನ್ನು ಸಲ್ಲಿಸ್ತಾ ಈಗ ದೇವಸ್ಥಾನದ ಒಳಗಡೆ ಹೋಗಿ ನಮ್ಮ ದೇವರ ದರ್ಶನವನ್ನು ಪಡೆಯೋಣ ಬನ್ನಿ.
ನಾವೀಗ ಒಳಗಡೆ ಬಂದಿದ್ದೀವಿ. ಸೊ ಒಳಗಡೆ ಇದು ಮುಖ್ಯ ದೇವಸ್ಥಾನದ ಒಂದು ಏರಿಯಾ ಅಂತಲೇ ಹೇಳ್ಬಹುದು. ಆ್ಯಂಡ್ ಈಗ ನೀವೇನು ಗಣಪತಿ ನೋಡ್ತಾ ಇದ್ದೀರಲ್ಲ, ಇದು ಗಣಪತಿ ವಿಸರ್ಜನೆಯ ನಂತರ ಖಾಲಿ ಇರುತ್ತೆ. ಇದರ ಹಿಂದೆ ಇರುವ ದೇವಸ್ಥಾನ ಅಂದರೆ ಆ ಮೂಲ ಗಣಪತಿಯ ದರ್ಶನ ಆಗತ್ತೆ. ಈಗ ನಮಗೆ ಕಳೆದ ಒಂದು ತಿಂಗಳಿನಿಂದ ಈ ದೇವರ ದರ್ಶನವನ್ನು ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಗಣಪತಿ ನೀವು ಕೇಳಿರ್ಬೋದು, ಇಡೀ ದೇಶದಲ್ಲೇ ಗಣಪತಿಯ ದರ್ಶನ ಇಡೋದು ಗಣಪತಿಯ ಸಮಯದಲ್ಲಿ. ಆದರೆ ಈ ದೇವರ ವಿಶೇಷತೆ ಗಣಪತಿಯ ಹಬ್ಬದ ಅಂದು ಗಣಪತಿಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ದೀಪಾವಳಿಯ ಹಬ್ಬದ ದಿನದಿಂದ ನಮಗೆ ದೇವರ ದರ್ಶನಕ್ಕೆ ಕಲ್ಪಿಸ್ಕೊಡ್ತಾರೆ. ಈಗ ನೀವು ನೋಡ್ತಾ ಇರೋದು ಮೃಗ ಮಹರ್ಷಿಗಳು. ಇಲ್ಲಿಂದ ನಮಗೆ ಗಣಪತಿಯ ಮೂಲ ದೇವಸ್ಥಾನ. ಈಗ ನೋಡ್ತಾ ಇರೋದು ನೀವು ನಮ್ಮ ಮೂಲ ಗಣಪ, ಅಂದರೆ ಮುಂದ್ಗಡೆ ದೊಡ್ಡ ಗಣಪತಿ ನೋಡ್ತಾ ಇದ್ದೀರಲ್ಲ, ಆ ಗಣಪತಿ ಇಲ್ಲ ಅಂತಂದರೆ ನಮಗೆ ದೇವಸ್ಥಾನದಲ್ಲಿ ಈ ಗಣಪತಿಯ ದರ್ಶನ ಆಗತ್ತೆ. ಸೊ ಈಗ ಅದು ಮುಂದೆ ಇಟ್ಟಿರೋದ್ರಿಂದ ನಮಗೆ ಹಿಂದೆ ಕಾಣಿಸೋದಿಲ್ಲ, ಅಲ್ಲಿ ಸೈಡಿಂದ ನಾವು ಮೆಟ್ಲು ಹತ್ಕೊಂಡು ಬರಬೇಕಾಗತ್ತೆ. ಸೊ ಇದು ಸುತ್ತ ನೋಡ್ತಾ ಇದ್ದೀರಾ, ಗಣಪತಿ ಅಂತೂ ಎಷ್ಟು ದೊಡ್ಡದಾಗಿದೆ. ಆ ಗಣಪತಿಯ ಪಕ್ಕ ನಿಂತ್ಕೊಂಡು ನಾವು ಇಷ್ಟಿಷ್ಟೇ ಕಾಣ್ತೀವಿ. ಬೆರಳುಗಳಾಗಿರ್ಬೋದು, ಕಣ್ಣುಗಳಾಗಿರ್ಬೋದು, ತುಂಬ ಚೆನ್ನಾಗಿ ಕೆತ್ತನೆ ಮಾಡ್ತಾರೆ. ಪ್ರತಿ ವರ್ಷವೂ ಇಷ್ಟೇ ಮುದ್ದಾಗಿ ಗಣಪತಿ ಕಾಣತ್ತೆ. ನೋಡ್ತಾ ಇದ್ದೀರಲ್ಲ, ಈಗಾಗಲೇ ಜನ ತುಂಬ ಬರ್ತಾ ಇದ್ದಾರೆ. ಸಂಜೆ ಅಷ್ಟರಲ್ಲಂತೂ ತುಂಬ ಇರ್ತಾರೆ ಜನ. ಈಗ ಈ ಕ್ಯೂನಲ್ಲಿ ಮಂಗಳಾರತಿಯನ್ನು ತಗೊಂಡು ದೇವರಿಗೆ ನಮಸ್ಕರಿಸಿ ಇಲ್ಲಿಂದ ನಾವು ಹೊರಡಬಹುದು. ಹೊರಡುವಾಗ ನಿಮಗೆ ಮನೆಗೆ ಬೇಕಾದಂಥ ಸಾಮಾನುಗಳನ್ನು ಈ ಜಾತ್ರಾ ಮಹೋತ್ಸವದಲ್ಲಿ ತಗೊಂಡು ಹೋಗಬಹುದು.